ಯಾಕಮ್ಮ ಸರೋಜಮ್ಮ?
ಮಗ ಸ್ನೇಹ ನೋಡ್ ಮಗ, ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತಾ ಇರೋದು.
ಸ್ನೇಹ.
ಏನ್ ಶಿವಪ್ಪ ತಾತ?
ಎದ್ದೇಳಮ್ಮ, ಸ್ಕೂಲ್ಗೆ ಹೋಗ್ಬೇಕು, ಎದ್ದೇಳ ಮೇಲಕ್ಕೆ.
ಹ್ಞೂ, ನಾನು ಹೋಗಲ್ಲ ಇವತ್ತು.
ಯಾಕೆ ಹೋಗಲ್ಲ? ಯಾಕೆ ಹೋಗಲ್ಲಮ್ಮ? ಏನಾಯ್ತು? ಹಾಂ, ಏನಂತ ತೊಂದ್ರೆನಾ?
ನಂಗೇನು ತೊಂದರೆ ಇಲ್ಲ ಶಿವಪ್ಪ ತಾತ, ನಾನು ಅಂಚಿಚಿ ಜೊತೆಗ ಪಾತಾಳ ಲೋಕಕ್ಕೆ ಹೋಗ್ತೀನಿ.
ಲೇ ಲೇ ಅಂಬುಜಿ, ನಿಂಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲೇನೆ?
ಯಾಕಪ್ಪ ಸ್ವಾಮಿ, ನಾನೇನು ಮಾಡ್ತೀನಿ? ನನ್ನ ಪಾಡಕ್ಕೆ ನಾನು ಬಾರಮ್ಮ ನಾಗಮ್ಮ ಬಡವರ ಮನೆಗೆ ದಯ ಮಾಡಮ್ಮ ಅಂತ ನನ್ನ ಪಾಡಕ್ಕೆ ನಾನು ಇದ್ದೀನಿ. ನನ್ನನ್ನ ಕಂಗಂತ ಇದೆಯಾ?
ಕೋತಿ ತಾನು ಕೇಳೋದಲ್ದ್ರೆ ಒನನೆಲ್ಲ ಕೇಳಿಸ್ತಂತೆ, ಹಂಗಾಯ್ತು ಕತೆ. ನಿಂಗಂತೂ ಏನು ಬೇಕಾಗಿಲ್ಲ, ಎಲ್ಲ ಮುಗ್ದದೆ, ಮುಳ್ಕ ಕೂತ್ಕೊಂಡು ನಡೀತದೆ. ಅವು ಓದ್ಬೇಕಾಗಿರೋ ಮಕ್ಕಳು, ಅವ್ರನ್ನ ಯಾಕೆ ದಾರಿ ತಪ್ಪಿಸ್ತಾ ಇದೀಯ ನೀನು? ನಿಂಗೇನು ಮಾನ ಮರ್ಯಾದೆ ಏನಿಲ್ಲ?
ನಾನೇನು ಅವಳನ್ನ ಬಾ ಅಂತ ಕೂಗಿಲ್ಲಪ್ಪ. ಹಾಂ, ಏನು ಮಾಡ್ತಾ ಇದೀಯ ಅಜ್ಜಿ ಅಂತಂದ್ಲು. ಇಂಥದಕ್ಕಿಂತ ಅದು, ಇಂಥದಕ್ಕಿಂತ ಅದು, ಇಂಥದಕ್ಕಿಂತ ಅದು ಅಂತ ಹೇಳಿದ್ನಿ ಅಷ್ಟೇ.
ಏನಿಂತದಕ್ಕಿಂತದ್ದು ಹಂಗಂದ್ರೇನು?
ನಿಂಗೆ ಅದೆಲ್ಲ ಹೇಳಕ್ಕಾಗಲ್ಲ ಆಯ್ತಾ? ಲೇ ಹೇಳೋ ಸ್ನೇಹಿ, ಹೋಗಿ ಸ್ಕೂಲ್ಗೆ ನೀನು, ನಿನ್ನಿಂದ ನಾನು ಬೈಸ್ಕೊಬೇಕು. ಅಯ್ಯಪ್ಪ, ಈ ಮನೆಗ ನೆಮ್ಮದಿಯಾಗಿ ದೇವ್ರ ಜಪ ಕೂಡ ಮಾಡೋಕ್ಕಾಗಲ್ಲ.
ಎದ್ದೇಳಮ್ಮ ಸ್ನೇಹ, ಎದ್ದೇಳ್ಬೇಕು ನೀನು ಇವಾಗ.
ಹ್ಞೂ, ನಾನು ಅಂಬುಜಿ ಜೊತೆಗ ಪಾತಾಳ ಲೋಕಕ್ಕೆ ಹೋಗ್ತೀನಿ.
ಪಾತಾಳ ಲೋಕಕ್ಕೆ ಹೋಗೋದು ಅಂತಂದ್ರೆ ಏನು ಅದಕ್ಕೆ ಅರ್ಥ ಹೇಳು?
ಏನೋ ನಂಗೆ ತಿಳಿದು.
ಪಾತಾಳ ಲೋಕಕ್ಕೆ ಹೋಗೋದಂದ್ರೆ ಮಣ್ಣಾಗ ಮುಚ್ಚಿಕೋದು. ಚಿಕ್ಕವನ್ ಬರ್ಲಿ ತಡಿ, ಒಂದು ಗುಣಿ ಹಾಕಿಸ್ತೀನಿ, ಅದ್ರ ಕೂಲ್ಸ್ಬಿಟ್ಟು ಆ ಮಣ್ಣು ಮುಚ್ಚಿಕ್ಬಿಡ್ತೀನಿ, ಅವಾಗ ಹೋಗಿ ಅಂತೆ ಪಾತಾಳ ಲೋಕಕ್ಕ.
ಅಯ್ಯಯ್ಯೋ, ಹಂಗ?
ಹ್ಞೂ ಹಂಗೆ. ಇವಾಗ ಹೇಳು, ನಿಮ್ಮ ಅಜ್ಜಿಕಿನ ಮುಂಚೆಗೆ ನೀನೇ ಕಳಿಸ್ಬಿಡ್ತೀನಿ ಪಾತಾಳ ಲೋಕಕ್ಕ.
ಅಯ್ಯಪ್ಪ, ನಂಗೆ ಬೇಡಪ್ಪ, ನಾನಿನ್ನ ಬದುಕ್ಬೇಕು. ಹ್ಞೂ, ಬದುಕ್ಬೇಕಂತ ಆಸೆ ಇಟ್ಕೊಂಡಿದ್ದೀನಿ. ಹ್ಞೂ, ನಂಗೆ ಬೇಡ ಬೇಡ.
ಮತ್ತೆ ಎದ್ದೇಳು ಇಲ್ಲಿಂದ, ಎದ್ದೇಳು ಇಲ್ಲಿಂದ.
ಬಿಡಮ್ಮ ಸಾವಿತ್ರಮ್ಮ, ನಾನು ಬರ್ತೀನಿ ಬಿಡ.
ಬಂದಿದ್ಯಾ ನೀನು ಕಿಲಾಡಿ ನೀನು.
ಲೇ ಲೇ ಅಂಬುಜಿ, ದೇವರೈತೆ ಎದುರುಗ ಕೆಟ್ಟ ಮಾತ್ರ ಮಾತಾಡ್ಕೂದು ಮಾನವಾಗಿ ಎತ್ಕೊಂಡು ಹೊರಟ್ಬಿಡು. ಎಲ್ಲನ ಹಾಳಾಗಿ ಹೋಗಿ ಅಲ್ಲಿ ಕೂತ್ಕೊಂಡು ಪೂಜೆ ಮಾಡ್ಕೊಂಡು ಸಾಯೋಗೆ ಓದೋ ಮಕ್ಕಳಿಗೆಲ್ಲ ಯಾಕೆ ದಾರಿ ತಪ್ಪಿಸ್ತಾ ಇದೀಯ ನೀನು? ನಿಂಗೇನು ಬುದ್ಧಿಗಿದ್ದಿ ಇಲ್ಲೇನೆ?
ನಿಂದೊಳೆ ಕತೆ ಅಲ್ಲಪ್ಪ ನಂಗ, ನಾನು ಎಲ್ಲಿ ಪೂಜೆ ಮಾಡಲಿ ಹೇಳು?
ಅಲ್ಲೆಲ್ಲನ ಕೂತ್ಕೊಂಡು ಪೂಜೆ ಮಾಡ್ಕೊ. ಹ್ಞೂ, ನೀನು ಮಾತ್ರ ಇಲ್ಲಿ ಮಾತ್ರ ಕೂತ್ಕೊಂಬೇಡ ದಯವಿಟ್ಟು, ಎಲ್ಲನ ಕೂತ್ಕೊ, ಮಕ್ಕಳಿಗೆ ಮಾತ್ರ ತೊಂದರೆ ಮಾಡಬೇಡ ನೀನು.
ಸರಿ ಬಿಡು, ಎತ್ಕೊಂಡು ಹೋಗ್ತೀನಿ.
ಎತ್ಕೋ, ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು. ನಾಳೆ ನಾಳೆದ್ದು ಹೊರಟೋತಿ ಹೋಗಿ ಪಾತಾಳ ಲೋಕಕ್ಕ.
ಓ, ನಾಳೆ ನಾಳೆ ಹೊರಟೋತೀನಾ?
ಹ್ಞೂ ಹ್ಞೂ ಹೊರಟೋಗ್ಬಿಡ್ತೀಯ. ಹ್ಞೂ, ಊಟ ಗೀಟ ತಿನ್ಬೇಡ, ಊಟ ತಿಂದೀರಾ ಶ್ರದ್ಧೆಯಿಂದ ಪೂಜೆ ಮಾಡು, ಕರ್ಕೊಂಡೋಗ್ತಾನೆ ನಾಗಪ್ಪನು.
ಸರಪ್ಪ ಆಯ್ತು. ಹ್ಞೂ ಆಗ್ಬೋದು.
ತಲೆನೋವನ್ನಾರು ಅಷ್ಟು ಕಮ್ಮಿ ಆಗ್ತದೆ. ಹ್ಞೂ.
ಬಾರಪ್ಪ ಬಡವರ ಮನೆಗೆ ಬಾರಪ್ಪ ನಾಗಪ್ಪ, ಬಡವರ ಮನೆಗೆ ಬಾರಪ್ಪ.
ಆ ನನ್ನ ಮಗನಿಗೆ MLA ನನ್ನ ಕೈಗೆ ಸಿಕ್ಕಬೇಕು ನೋಡಿ, ಒಗ್ದಾಕ್ಬಿಡ್ತೀನಿ ಬಟ್ಟೆಗೆ ಹೋಗ್ದಂಗೆ. ಏಯ್ ಹುಚ್ಚ,
ಏನು ಮವ?
ಕಾರೊಳಗೆ ಕುತ್ಕೊಂಡಿರ್ತೀನಿ, ಎಕ್ಸಾಮ್ ಚೆನ್ನಾಗಿ ಬರಿಬೇಕು ಆಯಿತಾ? ಯಾರ ಜೊತೆನೂ ಮಾತಾಡ್ಕೊಡ್ದು.
ಸರಿ ಮವ.
ಇಲ್ಲ, ಎಲ್ಲಿಂದ ಎಲ್ಲಿ ಕಾಕೊಂಡು ನೋಡು, ಬೆಳಗ್ಗೆ 5 ಗಂಟೆಗೆ ಬಿಟ್ಟಿರೋದು ಊರು, ಇವಾಗ ಬಂದು ಸೇರಿದ್ರಿ ಇಲ್ಲಿಕ. ಇಷ್ಟು ದೂರ ಪರೀಕ್ಷೆ ಹಾಕೋಂಥದ್ದು ಏನಿತ್ತು ನನ್ನ ಮಗನ MLAಕ? ಹಾಂ, ಇರಲಿ ಇರಲಿ, ಸಿಕ್ಕದೆ ತಪ್ಸ್ಕೊಂಡು ಓಡಾಡ್ತಾವನೆ, ಸಿಕ್ಕಲಿ ಅವ್ನಿಗೆ ಹೇಳ್ತೀನಿ.
ಮಾವ, ಇಲ್ಲಿಗೆ 4 ಡಿಸ್ಟಿಕ್ ಅಂತ ಹಾಕಿರೋದು. ಬೆಳಗ್ಗೆ, ಮಧ್ಯಾಹ್ನ 2 ಟೈಮ್ ಎಕ್ಸಾಮ್ ಐತೆ ಮಾವ.
ಎಷ್ಟು ದಿನ ಬರಬೇಕೆ?
5 ದಿನ ಬರ್ಬೇಕು ಮಾವ.
ಏಯ್, ಒಂದೇ ದಿನದಾಗೆಲ್ಲ ಪರೀಕ್ಷೆ ಬರಿಬೇಕು ನೀನು. ಒಂದೇ ದಿನದಾಗೆಲ್ಲ ಪರೀಕ್ಷೆ ಬರಬೇಕು, 5 ದಿವಸ ಬರೋಕ್ಕಾಗಲ್ಲ.
ಮಾವ, ನಾವು ಹೇಳ್ದಂಗಲ್ಲ ಮಾವ, ಅವರು ಗೌರ್ಮೆಂಟ್ ಅವರು ಕಾನೂನು ಮಾಡಿರೋದು.
ಯಾವನವನು ಕಾನೂನು ಮಾಡಿರೋನು? ಯಾವನವನು? ಒಂದೇ ದಿವಸ ಪರೀಕ್ಷೆ ಬರೀ ಸಾಕು.
ಮಾವ, ಒಂದೇ ದಿವಸ ಅಲ್ಲ ಮಾವ, 5 ದಿವಸ, 5 ಸಬ್ಜೆಕ್ಟ್ ಇರ್ತೈತೆ. ಒಂದೊಂದು ದಿವಸ ಒಂದೊಂದು ಸಬ್ಜೆಕ್ಟ್ ಎಕ್ಸಾಮ್ ಮಾವ.
ಸಬ್ಜೆಕ್ಟು ಹಂಗಂದ್ರೇನೆ?
ವಿಷಯ.
ಯಾವ ವಿಷಯನೇ?
ಒಂದು ದಿವಸ ಕನ್ನಡ, ಒಂದು ದಿವಸ ಗಣಿತ, ಒಂದು ದಿವಸ ಇಂಗ್ಲೀಷು, ಒಂದು ದಿವಸ ಹಿಂದಿ, ಒಂದು ದಿವಸ ಸಮಾಜ ವಿಜ್ಞಾನ, ಹಿಂಗಿತ್ತೈತೆ ಮಾವ.
ಕನ್ನಡ ಮಾತ್ರ ಬರಿಬೇಕು ನೀನು, ಇನ್ಯಾವುದು ಬರೆಯಂಗಿಲ್ಲ. ಸ್ಕೂಲ್ಗೆ ಫಸ್ಟ್ ಬರ್ಬೇಕು ನೀನು.
ಕನ್ನಡ ಒಂದು ಬರೆದ್ರೆ ಅವರು ಪಾಸ್ ಮಾಡಲ್ಲ ಮಾವ, ಎಲ್ಲ ಸಬ್ಜೆಕ್ಟು ಬರಿಬೇಕು.
ಥೋ ತೆರಿಗೆ, ಅದಕ್ಕೆ ನಾನು ಓದಲ್ಲ. ಈ ತಲೆನೋವಿಂದಲೇ ನಾನು ಓದಿಲ್ಲ. ತಲೆನೋವು ನೋಡುವ, ಯಾರ ಜೊತೆನೂ ಮಾತಾಡಬಾರ್ದು. ಪರೀಕ್ಷೆ ಬರ್ದಾ ಸೀದಾ ಕಾರ ಹತ್ರಕ್ಕೆ ಬರಬೇಕು.
ಸರಿ ಮಾವ, ಆಯಿತು.
ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ, ಸವಿ ಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ. Hi madam.
Madam?
Madam, ಯಾವ ಸಬ್ಜೆಕ್ಟ್ಗೆ ಟೀಚರ್ ನೀವು?
ಏಯ್, ಏನಿಲ್ಲ ಕೆಲಸ ನಿಂಗೆ? ನಡಿ, ನಡಿಬೇಕು ಇಲ್ಲಿಂದ, ಜಾಗ ಖಾಲಿ ಮಾಡಬೇಕು.
ಅಯ್ಯೋ ಮೂದೇವಿ, ಯಾರೋ ಮಿಸ್ ಬಂದಿದ್ದಾರೆ ಹೊಸದಾಗಿ, ಸುಮ್ಮನೆ ಇರೋ, ಪರಿಚಯ ಮಾಡ್ಕೊಂತೀನಿ, ಮುಂದೆ ನಮ್ಗೆ ಹೆಲ್ಪ್ ಆಗುತ್ತೆ.
ಮೂದೇವಿನಾ?
ಹ್ಞೂ. ಹಾಯ್ ಮೇಡಮ್, ನೀವು ಯಾವ ಸಬ್ಜೆಕ್ಟ್ ತಗೊಳ್ಳೋದು?
ಓ, ಮೇಡಮ್ ಅಂತ ಹೇಳ್ತಾವಳೆ. ಹ್ಞೂ, ಏಯ್, ಅದೇನೋ ಹೇಳು ಉಷಾ.
ಹ್ಞೂ, ಇಲ್ಲ, ನಾನು ಇಲ್ಲಿ ಸ್ಟೂಡೆಂಟು, SLC exam ಬರೆಯೋಕ್ಕೆ ಬಂದಿದ್ದೀನಿ.
ಆ, ಇದೇನಿದು ಸ್ಯಾರಿ, ಕತ್ತಲ್ ತಾಳಿ, ಬ್ಲ್ಯಾಕ್ ಸ್ಯಾರಿ ಹಾಕೊಂಡಿದ್ಯಾ? ಒಳ್ಳೆ ಮೇಡಮ್ ತರ ಕಾಣಿಸ್ತಾ ಇದೆಯಾ. ಯಾಕೆ ನಿಂಗೆ ಡ್ರೆಸ್ ಇಲ್ವಾ?
ಹಾಂ, ಇಲ್ಲ, ನಾವು ಇದೇ ಥರನೇ ಇರೋದು.
ಚೀ, ಯಾವ ಕಾಡಿಂದ ಬಂದಿದ್ಯಾ ನೀನು?
ಏಯ್, ಮಾತಾಡಿಸ್ತಾ ಅವಳು ಮೇಡಮ್ ಅಲ್ಲ ಅಂತ ಹೇಳಿದ್ಲಾ? ಇಲ್ಲಿಂದ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡಬೇಕು. ಇಲ್ಲಿ ಒಂದು ನಿಮಿಷ ನಿಂತ್ಕೊಂಬಾರ್ದು ನೀನು.
ಇವನಾರು ಇವನು 7 ತಿಂಗಳು ಕೂತಂಗಾಗ್ತಾನೆ.
ಏಯ್.
ಏಯ್, ಬಂದ್ಕೊ, ನಿಂತ್ಕೊಳ್ಳಲ್ಲಿ, ನಿಂತ್ಕೊಳ್ಳಲ್ಲಿ, ಮಾತಾಡ್ತೀನಿ ಅಂದ್ರೆ ಬೆಂಡತ್ತಿ ಬ್ರೇಕ್ ಹಾಕ್ಬಿಡ್ತೀನಿ, ನಿಂತ್ಕೊ.
ಏಯ್, ಫಸ್ಟ್ ಇಲ್ಲಿಂದ ಹೋಗು. ನೀನು ಬದುಕಬೇಕು ಬಾಳ್ಬೇಕು ಅನ್ನೋ ಆಸೆ ಇದ್ದರೆ ಇಲ್ಲಿ ಒಂದು ನಿಮಿಷ ನಿಂತ್ಕೊಂಬಾರ್ದು ನೀನು. ಜಾಗ ಖಾಲಿ ಮಾಡ್ತಾ ಇರಬೇಕು. ನಮ್ಮ ಹುಡುಗಿ ಹತ್ರ ಮಾತಾಡ್ದಾ? ಇಲ್ಲಿಂದ ಹೋಗು, ದೂಸರಾ ಮಾತು ಬರಬಾರ್ದು. ನಡಿ ಇಲ್ಲಿಂದ.
ಓಹೋ, ನಿಮ್ಮ ಹುಡುಗಿ ಏನು ಆಕಾಶದಿಂದ ಇಳಿದು ಬಂದ್ಬಿಟ್ಟವಳ? ಬಾಯ್ ಮುಚ್ಕೊಂಡಿರಲ್ಲ. ನಾವು ಈ ಸ್ಕೂಲಲ್ಲಿ ಓದಿರೋದು, ಈ ಸ್ಕೂಲಲ್ಲಿ ಎಕ್ಸಾಮ್ ಬರೀತಾ ಇದೀವಿ ನಾವು.
ನೋಡೋ, ನೀನು ಯಾವ ಸ್ಕೂಲಾಗನ ಓದ್ಕ, ಯಾವ ಸ್ಕೂಲಾಗನ HM ಬರ್ಕ, ಅದೆಲ್ಲ ಕತೆ ನಮ್ಗೆ ಬೇಕಾಗಿಲ್ಲ. ನಡಿ ಇಲ್ಲಿಂದ.
ಪ್ಲೀಸ್, ನೀವು ಇಲ್ಲಿಂದ ಹೊರಟೋಗಿ ಪ್ಲೀಸ್.
ಯಾಕೆ, ಏನಾಯ್ತು?
ಮಾವ, ನೀನು ಕಾರ್ ಹತ್ರ ಇರ್ತೀನಿ ಅಂತ ಹೇಳಿದ್ದಲ್ಲ ಮಾವ, ನೀನು ಹೋಗಿ ಮಾವ.
ಇಲ್ಲ ಇಲ್ಲ, ನಾನು ಹೋಗಲ್ಲ. ನಿನ್ನ ಪರೀಕ್ಷೆ ಬರೋವರೆಗೂ ನಾನು ಇಲ್ಲೇ ಇರ್ತೀನಿ. ನೋಡಮ್ಮ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೋಗು, ಹೋಗು ಇಲ್ಲಿಂದ.
ಏಕೆ, ನಾನೇ ನಿಮಗೆ ಮನುಷ್ಯರ ಥರ ಕಾಣಿಸ್ತಾ ಇಲ್ವಾ? ಹಾಂ, ನಿಮಗೆ ನಾನು ಮನುಷ್ಯರ ಥರ ಕಾಣಿಸ್ತಾ ಇಲ್ವಾ? ನೀವೇನೋ ಮನುಷ್ಯರ ಥರ ಕಾಣಿಸ್ತಾ ಇದ್ದೀರಾ, ನಾನು ನಿಮ್ಮ ಕಡೆಗೆ ಮನುಷ್ಯರ ಥರ ಕಾಣಿಸ್ತಾ ಇಲ್ಲ ಅಂತ ಅನಿಸ್ತೈತೆ.
ನೋಡಮ್ಮ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ನೀನು ಯಾರು ಏನು ಅಂತ ನನಗೆ ಗೊತ್ತಿಲ್ಲ. ನಮ್ಮ ಮಗು ಹತ್ರ ನಿಂತ್ಕೊಂಡು ಮಾತಾಡೋದು ಒಳ್ಳೇದಲ್ಲ. ಸುಮ್ಮನೆ ಇಲ್ಲಿಂದ ಹೋಗು ನೀನು.
ನಾನು ಹೋಗಲ್ಲ. ಬೇಡ ಅಂದ ಕೆಲಸನ ನಾನು ಬೇಕಾಗೇ ಮಾಡ್ತೀನಿ. ನಾನು ತುಂಬ ಆಟಮಾರಿ, ನಿನಗಿಂತಲೂ ಆಟಮಾರಿ ನಾನು.
ಪ್ಲೀಸ್, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಇಲ್ಲಿಂದ ಹೊರ್ಟೋಗಿ, ಹೊರ್ಟೋಗಿ ನೀವು ಇಲ್ಲಿಂದ.
ಏನು ನಿನ್ನ ಹೆಸರು?
ನನ್ನ ಹೆಸರು ಉಷಾ ಅಂತ.
ಯಾವ ಊರು ನಿಮ್ಮದು?
ಏಯ್, ಒಳ್ಳೆ ಮಾತಾಗಿ ಹೇಳ್ತಾ ಇಲ್ಲ, ನಡಿ ಇಲ್ಲಿಂದ ಅಂತ. ಯಾವೂರು ಏನು ಅಂತ ಕತೆ.
ಇವನು ಯಾವನಪ್ಪ? ಯಾರಾದ್ರೂ ಹೆಣ್ಮಕ್ಳು ಸ್ಕೂಲ್ ಕರ್ಕೊಂಬಂದ್ರೆ ಹೋಗಿ ಮಾತಾಡ್ಸಿದ್ರೆ ಅಯ್ಯೋ ನಮ್ಮ ಮಗುಗೆ ಒಬ್ಬ ಜೊತೆ ಸಿಕ್ಕಿದ್ರಲ್ಲ ಅಂತ ಖುಷಿ ಪಡ್ತಾರೆ. ಖುಷಿ ಪಡೋದು ಬಿಟ್ಟು ಇವನು ಯಾಕೆ ಹಿಂಗಾಡ್ತಾನೆ? ಒಳ್ಳೆ 7 ತಿಂಗಳು ಗುಟ್ಟು ನಂಗೆ.
ಏಯ್, ನಡಿ ಅಂತಂದ್ರೆ ದುಸ್ರ ಮಾತಾಡ್ತಾ ಇದೀಯಾ, ನಡಿಯ ಇಲ್ಲಿಂದ.
ಹೋಗಲ್ಲ ಅಂದ್ರೆ ಹೋಗಲ್ಲ, ನೀನು ಏನು ಮಾಡ್ತೀಯೋ ಮಾಡು. ರಾಮು, ರಾಮು,
ನೋಡು, ನಮ್ಮ ಹುಡುಗಿ ಇರೋ ಹತ್ರ ಗಂಡು ಮಕ್ಕಳು ಯಾರು ಸುಳಿಬಾರ್ದು, ನಡಿಯ ಇಲ್ಲಿಂದ.
ಅವನು ನಮ್ಮ ಥರ ಮನುಷ್ಯನೇ, ನಿನ್ ಥರ ರಾಕ್ಷಸನಲ್ಲ.
ನಿಮ್ಮ ಹೆಸರೇನು?
Keerthi.
Oh, nice name.
Thank you so much. ನಿಮ್ದು ಅಷ್ಟೇ nice name.
Thank you.
Usha, ನೀನು ಮುಂದಕ್ಕೊಂದು ಮಾತು ಮಾತಾಡಿದ್ಯಾ ಅಂದರೆ ಅಷ್ಟೇ ಇನ್ನ.
ಏನ್ ಕೀರ್ತಿ, ಏನ್ ಕೀರ್ತಿ? ಈ ಸ್ಕೂಲ್ ಓನರು ಇವರೇ ನೋಡಿ, ಈ ಹುಡ್ಗನೇ.
ಅದಕ್ಕೆ ನಾನೇನು ಮಾಡಬೇಕು, ನಾನೇನು ಮಾಡಬೇಕು?
ಹುಷಪ್ಪ, ಇವನು ಯಾರು? ಇವನು ಹಸಿ ಮಾಂಸ ತಿನ್ನೋ ರಾಕ್ಷಸನ ಥರ ಆಡ್ತಾವನಲ್ಲ, ಇವನೇನು ಮನುಷ್ಯನ ಅಥವಾ ರಾಕ್ಷಸನ?
ಪ್ಲೀಸ್, ನಿಮಗೆ ಪದೇ ಪದೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇಲ್ಲಿಂದ ಹೊರ್ಟೋಗಿ, ಹೊರ್ಟೋಗಿ ಇಲ್ಲಿಂದ.
ಏನಾಯ್ತು? ಇವರು ಇಲ್ಲಿ ಎಕ್ಸಾಮ್ ಬರೆಯಕ್ಕೆ ಬಂದಿದ್ದಾರಂತೆ, SLC. ಓ ಹೌದಾ, ಸರಿ ಸರಿ. ರಾಮು ನಿಂತ್ಕೋ.
ಲೈ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಏನೇ ಬುದ್ಧಿ ಕಲ್ಸೋರು ನಿಂಕ?
ಯಾರಿಗೆ ಹೇಳ್ತಾ ಇದೆಯಾ ಮೂದೇವಿ?
ನಿಂಗೇನೆ ಹೇಳ್ತಾ ಇರೋದು ಮಾದೇವಿ.
ಏನು?
ನಿಂಗೆ ಹೇಳ್ತಾ ಇರೋದು ಮಾದೇವಿ. ಒಳ್ಳೆ ಬಿಟ್ಟು ಕುದುರೆ ಆಡ್ದಂಗೆ ಆಡ್ತಾ ಇದೆಯಲ್ಲ. ಹಾಂ, ನಮ್ಮ ಉಷಾ ನೋಡಿ ಕಲ್ಕೋ, ಹೆಣ್ಮಕ್ಳು ಯಾವ ಥರ ಇರ್ಬೇಕಂತ.
ಹಲೋ, ಗಂಡು ಮಕ್ಳಿಗೆ ಎಷ್ಟು ಅಧಿಕಾರ ಇದೆಯೋ ನಮ್ಮ ಹೆಣ್ಮಕ್ಳಿಗೂ ಅಷ್ಟೇ ಅಧಿಕಾರ ಇದೆ, ಯಾರು ಅದನ್ನ ಕಿತ್ಕೊಳ್ಳೋಕ್ಕಾಗಲ್ಲ.
ಏಯ್ ನೋಡು, ನಿನ್ನ ಅಧಿಕಾರದ ಮಾತೆಲ್ಲ ನಿನ್ನ ಮನೆಯೊಳಗೆ ಇಟ್ಕೋ, ಇಲ್ಲಿವರೆಗೂ ತರಬೇಡ. ನಮ್ಮ ಉಷಾ ಜೊತೆ ಇನ್ನೊಂದ್ಸರಿ ನೀನೇನಾದರೂ ಮಾತಾಡಿದ್ಯಾ ಅಂದರೆ ಚೆನ್ನಾಗಿಲ್ಲ ನೋಡ್ಕೋ.
ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ? ನಿನ್ ಕೈಲಿ ಏನಾಗುತ್ತೆ? ಏನೋ ಮಾಡ್ತೀಯಾ?
ಏ, ಇವಳು ಒಳ್ಳೆ ಮಾತಿಗೆ ಬಗ್ಗಲ್ಲ ಅನ್ಸ್ತೈತಲ್ಲ. ಮಾತಾಡ ಇವಾಗ, ಮಾತಾಡಿ ಇವಾಗ.
ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ? ಚುಚ್ಚಿಯ ನನ್ನನ್ನು? ಚುಚ್ಚು ಚುಚ್ಚು. ಕೀರ್ತಿ, ಏನು ಮಾಡ್ತಾ ಇದೀಯ ಅಲ್ಲಿ ನೀನು? ಯಾಕೆ ಅವ್ರ ಮೇಲೆ ಜಗಳಕ್ಕೆ ಹೋಗ್ತಾ ಇದೀಯಾ? ರಾಮು, ನಂದೇನು ತಪ್ಪಿಲ್ಲ ರಾಮು. ಇಲ್ಲಿ ನಿಂತ್ಕೊಂಡಿದಾರಲ್ಲ, ಇವ್ರ ಹೆಸರು ಉಷಾ ಅಂತ. ಯಾರೋ ಹೊಸದಾಗಿ ಮಿಸ್ ಬಂದಿರ್ಬೇಕು ಅಂತ ಅಂದ್ಬಿಟ್ಟು ಇವ್ರನ್ನ ಮಾತಾಡ್ಸಕ್ ಬಂದೆ ಅಷ್ಟೇ ನಾನು. ಅದಕ್ಕೆ ಅವರು ಸುಮ್ ಸುಮ್ಮನೆ ಇಲ್ಲದೆಲ್ಲ ಕ್ರಿಯೇಟ್ ಮಾಡ್ತಾ ಇದಾರೆ. ಅಂಕಲ್, ಆ ಥರ ಎಲ್ಲ ಕತ್ತಿ ತೆಗಿಬಾರ್ದು, ತಪ್ಪು. ಅಂಕಲ್, ನೀವು ಆ ಥರ ಎಲ್ಲ ಕತ್ತಿ ತೆಗಿಬಾರ್ದು. ಈ ಥರ ಎಲ್ಲ ಮಾಡೋದು ಕಾನೂನು ಪ್ರಕಾರ ತಪ್ಪು. ಇವಾಗೆಲ್ಲ ಮಾಡಬಾರ್ದು. ಅರ್ಥ ಆಯ್ತಾ ಅಂಕಲ್ ನಿಮಗೆ?
ಏಯ್, ಕೈ ತೆಗಿ, ಕೈ ತಗ್ಗಿ ಫಸ್ಟು.
ಏನು ಕೈ ಅಂಕಲ್?
ನೋಡು, ನಮ್ಮ ಉಷಾ ಕೈಗೆ ನಿನ್ನ ಕೈ ತಗುಲ್ತಾ ಇದೆ. ತೆಗಿಯೋ ಫಸ್ಟು, ನಡಿಯೋ ಹಿಂದಕ್ಕೆ.
ಓ ಸಾರಿ, ನೋಡಲಿಲ್ಲ. ಪರವಾಗಿಲ್ಲ ಅಂಕಲ್. ಪಬ್ಲಿಕ್ಕಲ್ಲಿ ಈ ಥರ ಕತ್ತಿ ಎಲ್ಲ ತೆಗಿಬಾರ್ದು, ಜನಕ್ಕೆ ತೊಂದರೆ ಆಗುತ್ತೆ. ಪೊಲೀಸ್ ಗೊತ್ತಾದ್ರೆ ಅರೆಸ್ಟ್ ಮಾಡ್ತಾರೆ.
ಲೈ, ನಾನು ನೋಡ್ದಿದ್ದು ಪೊಲೀಸಾ? ನಾನು ನೋಡ್ದಿದ್ದು ಜನನಾ? ನೀನು ಇಲ್ಲಿಂದ ಜಾಗ ಖಾಲಿ ಮಾಡು. ನಮ್ಮ ಉಷಾ ಇರೋ ಹತ್ರ ಫಸ್ಟ್ ಸತಿ ಗಂಡು ಹುಡುಗನಂತೂ ನೀನೇ ಬಂದಿರೋದು. ನಮ್ಮ ಹುಡುಗಿ ಎಲ್ಲಿದ್ರೆ ಅಲ್ಲಿ ಯಾರು ಗಂಡು ಮಕ್ಳು ಬರಬಾರ್ದು.
ಅದು ನಿಮ್ಮ ಕೆಟ್ಟ ಭಾವನೆ ಅಂಕಲ್. ಯಾರ್ಯಾರು ಕೆಟ್ಟ ದೃಷ್ಟಿಯಿಂದ ನೋಡಲ್ಲ. ನೀವ್ಯಾಕೆ ಅದನ್ನು ತಪ್ಪು ತಿಳ್ಕೊಂತೀರಾ?
ನೋಡು, ನಿನ್ನ ಪುರಾಣ ನನಗೆ ಅವಶ್ಯಕತೆ ಇಲ್ಲ, ನಡಿ ಇಲ್ಲಿಂದ. ಏಯ್, ಯಾಕೆ ನಗ್ತಾ ಇದೀಯಾ? ಏಯ್ ಉಷಾ, ಉಷಾ!
ಮವ.
ಏನು ಅವನ ಮಕ್ಕ ನಂಗೆ ನೋಡ್ತಾ ಇದೀಯಾ? ಮುಚ್ಚು ಕಣ್ಣು. ಏ, ನಡಿಯೋ ಇಲ್ಲಿಂದ, ನಡಿಬೇಕಿಬ್ರು ಇಲ್ಲಿಂದ.
ಶಪ, ಇವರೆಲ್ಲ ಕಾಡೊಳಗಿರ್ಬೇಕು, ಅದಕ್ಕೆ ಹಿಂಗೆ ಮಾಡ್ತಾರೆ. ಅಯ್ಯ, ಒಳ್ಳೆ ಮೂದೇವಿ ನೀನು.
ಲೇ ಮಾದೇವಿ, ಇಲ್ಲಿಂದ ಜಾಗ ಖಾಲಿ ಮಾಡೆ.
ಮುಂದುವರಿಯುವುದು.